ನಮಸ್ತೆ, Ashwaveega News ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ಭಾರತೀಯ ಸೇನೆಯಿಂದ ಮೂರು ಉಗ್ರರ ರಣಭೇಟಿಯಾಗಿದೆ. ಇನ್ನು ಈ ಕುರಿತಂತೆ ಮಾಹಿತಿಯನ್ನ ನೀಡ್ತಾ ಹೋಗ್ತೀನಿ. ಅದಕ್ಕೂ ಮೊದಲು ಹೆಡ್ಲೈನ್ಸ್. ಭಾರತೀಯ ಸೇನೆಯಿಂದ ಕಾಶ್ಮೀರದಲ್ಲಿ ಮತ್ತೆ ಮೂವರು ಉಗ್ರರ ಸಂಹಾರ. ಜೈಷ್ ಎ ಮೊಹಮ್ಮದ್ ರಕ್ಕಸರ ಎನ್ಕೌಂಟರ್. ಹದಿನಾಲ್ಕು ಮಂದಿ ಹಿಟ್ ಲಿಸ್ಟ್ನಲ್ಲಿ, ಆರು ಮಂದಿ ಉಡೀಸ್. ಪುಲ್ವಾಮಾ ಅವಂತಿಪುರದಲ್ಲಿ ಉಗ್ರರಿಗೆ ತಲಾಶ್. ಅರಣ್ಯದಲ್ಲಿ ಅಡಗಿರುವ ರಕ್ಕಸರಿಗಾಗಿ ಕಾರ್ಯಾಚರಣೆ. ಇತ್ತ ಸಿಂಧೂ ನದಿ ನೀರಿಗಾಗಿ ಪತ್ರ ಬರೆದ ಪಾಕಿಸ್ತಾನ. ಕೆಲ ಹೊತ್ತಲ್ಲೇ ಕಾಶ್ಮೀರಕ್ಕೆ ರಕ್ಷಣಾ ಸಚಿವರ ಆಗಮನ. ಎಲ್ಒಸಿಗೂ ಭೇಟಿ, ಯೋಧರ ಜೊತೆ ಚರ್ಚೆ, ಉಗ್ರ ಸಂಹಾರದ ಬಗ್ಗೆ ಸಮಾಲೋಚನೆ. ಬೆಂಗಳೂರು ಸೇರಿದಂತೆ ನಲವತ್ತು ಕಡೆ ಲೋಕಾಯುಕ್ತ ರೇಡ್. ಅಕ್ರಮ ಆಸ್ತಿ ಗಳಿಕೆ ದೂರು ಹಿನ್ನೆಲೆ ಮನೆ ಕಚೇರಿ ತಲಾಶ್. ವಿಜಯಪುರ, ತುಮಕೂರಲ್ಲಿ ಪರಿಶೀಲನೆ. ಸಿಸಿಟಿವಿಯಲ್ಲಿ ಸೆರೆಯಾಯಿತು ಕೊಲೆಯಾದ ದೃಶ್ಯ. ಮಗಳ ಸಾವಿಗೆ ಪ್ರತೀಕಾರವಾಗಿ ಆರೋಪಿಯ ತಂದೆ ಹತ್ಯೆ. ಮಂಡ್ಯ ಜಿಲ್ಲೆಯಲ್ಲಿ ಜನರ ಎದುರೇ ನಡೆದಿತ್ತು ಭೀಕರ ಮರ್ಡರ್. ಆಪರೇಷನ್ ಸಿಂಧೂರದ ಬಳಿಕ ಕದನ ವಿರಾಮ ಘೋಷಣೆಯಾಗಿದೆ. ಕದನ ವಿರಾಮ ಘೋಷಣೆಯ ಬಳಿಕವೂ ಕೂಡ ಹಲವಾರು ಬೆಳವಣಿಗೆಗಳು ಕೂಡ ಆಗ್ತಾ ಇರುವಂತದ್ದು. ಇನ್ನು ಭಾರತೀಯ ಸೇನೆಯಿಂದ ಮೂವರು ಉಗ್ರರ ರಣಭೇಟಿ ಆಡಲಾಗಿದೆ. ಭಾರತೀಯ ಸೇನೆ ಮೂವರು ಉಗ್ರರ ರಣಭೇಟಿಯಾಡಿದೆ. ಕಾಶ್ಮೀರದಲ್ಲಿ ಭಯೋತ್ಪಾದಕರ ಸಂಹಾರ ಮುಂದುವರೆದಿದೆ. ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ರಕ್ಕಸರ ಹತ್ಯೆಯನ್ನ ಮಾಡಲಾಗಿರುವಂತದ್ದು ನಮ್ಮ ಭಾರತೀಯ ಸೇನೆ. ಪುಲ್ವಾಮಾ ಬಳಿ ಯೋಧರು ಮತ್ತು ಉಗ್ರರ ನಡುವೆ ಫೈರಿಂಗ್ ನಡೆದಿದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಆರು ಭಯೋತ್ಪಾದಕರ ಹತ್ಯೆಯಾಗಿರುವಂತದ್ದು. ಆರು ಭಯೋತ್ಪಾದಕರ ಸಂಹಾರವನ್ನ ಮಾಡಿದ್ದಾರೆ ನಮ್ಮ ಭದ್ರತಾ ಪಡೆ. ಇನ್ನು ಭದ್ರತಾ ಪಡೆ ಕಾರ್ಯಾಚರಣೆಯನ್ನ ಕೂಡ ಮುಂದುವರಿಸಿರುವಂತದ್ದು. ಇನ್ನು ಒಬ್ಬ ಜೈಷ್ ಸಂಘಟನೆಯ ಉಗ್ರ ಅಡಗಿರುವ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಉಗ್ರನ ಸುತ್ತುವರೆದಿರುವಂತಹ ಭಾರತೀಯ ಸೇನೆ ಮತ್ತು ಪೊಲೀಸರು ಹಿಟ್ ಲಿಸ್ಟ್ ನಲ್ಲಿದ್ದಂತಹ ಹದಿನಾಲ್ಕು ಉಗ್ರರ ಪೈಕಿ ಈಗ ಆರು ಉಗ್ರರ ಫಿನಿಶ್ ಮಾಡಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರ ಪುಲ್ವಾಮಾ ಜಿಲ್ಲೆಯಲ್ಲಿ ಭಾರತೀಯ ಸೇನಾಪಡೆ ಎನ್ಕೌಂಟರ್ ಆರಂಭ ಮಾಡಿದೆ. ಇನ್ನು ಭದ್ರತಾ ಪಡೆಗಳು ಹಾಗೆ ಅಲ್ಲಿ ಅಡಗಿ ಕುಳಿತಿರುವಂತಹ ಉಗ್ರರ ನಡುವೆ ಭಾರೀ ಗುಂಡಿನ ಚಕಮಕಿ ಕೂಡ ನಡೀತಾ ಇರುವಂತದ್ದು. ಇನ್ನ ದಕ್ಷಿಣ ಕಾಶ್ಮೀರ ಅವಂತಿಪೋರಾದ ನಾಡರ್ ಟ್ರಾಲ್ ಪ್ರದೇಶದಲ್ಲಿ ಉಗ್ರರು ಅಡಗಿ ಕುಳಿತಿರುವಂತಹ ಕುರಿತು ಒಂದು ಖಚಿತ ಮಾಹಿತಿ ಸಿಗುತ್ತೆ. ಆ ಮಾಹಿತಿಯ ಮೇರೆಗೆ ಭದ್ರತಾ ಪಡೆಗಳು ಕಾರ್ಯಾಚರಣೆಗೆ ಕೂಡ ಇಳಿದಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸೋ ಹಾಗೆ ಶೋಪಿಯಾನದಲ್ಲಿ ಈಗಾಗಲೇ ಮೂವರು ಉಗ್ರರ ಹತ್ಯೆಯನ್ನ ಮಾಡಲಾಗಿತ್ತು. ಅದಾದ ನಂತರ ಈಗಾಗಲೇ ಹಿಟ್ ಲಿಸ್ಟ್ನಲ್ಲಿ ಹದಿನಾಲ್ಕು ಮಂದಿ ಉಗ್ರರಿದ್ದಾರೆ. ಇನ್ನ ಈ ಪೈಕಿ ಮೊನ್ನೆ ಶೋಪಿಯಾನದಲ್ಲಿ ಮೂರು ಮಂದಿ, ಹಾಗೆ ಇವತ್ತು ಮೂರು ಮಂದಿಯನ್ನ ಅಂದ್ರೆ ನಲವತ್ತೆಂಟು ಗಂಟೆಗಳಲ್ಲಿ ಆರು ಭಯೋತ್ಪಾದಕರ ಸಂಹಾರವನ್ನ ಕೂಡ ಮಾಡಲಾಗಿರುವಂತದ್ದು ಭಾರತೀಯ ಸೇನಾಪಡೆ. ಇನ್ನ ಉಗ್ರರು ಅಡಗಿ ಕುಳಿತಿರುವಂತಹ ಸ್ಥಳದತ್ತ ಭದ್ರತಾ ಪಡೆಗಳು ತಲುಪ್ತಾ ಇದ್ದಂತೆಯೇ ಯೋಧರ ಮೇಲೆ ಉಗ್ರರು ಗುಂಡಿನ ದಾಳಿಯನ್ನ ನಡೆಸಲು ಆರಂಭವನ್ನ ಮಾಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಇನ್ನೂ ಕೂಡ ಉಗ್ರರು ಅಡಗಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. ಉಗ್ರರಿಗಾಗಿ ಭಾರತೀಯ ಸೇನೆ ಕಾರ್ಯಾಚರಣೆಯನ್ನ ಮುಂದುವರೆಸಿದೆ. ಕಳೆದ ನಲವತ್ತೆಂಟು ಗಂಟೆಗಳಲ್ಲಿ ಎರಡನೇ ಬಾರಿಗೆ ನಡೆಯುತ್ತಿರುವಂತಹ ಎನ್ಕೌಂಟರ್ ಇದಾಗಿರುವಂತದ್ದು. ಮೊನ್ನೆ ಮೂವರನ್ನ ಹೊಡೆದುರುಳಿಸಿತ್ತು ಭಾರತೀಯ ಸೇನಾಪಡೆ. ಮೂವರು ಲಷ್ಕರ್ ಉಗ್ರರನ್ನ ಹೊಡೆದುರುಳಿಸಿತ್ತು ಭಾರತೀಯ ಭದ್ರತಾ ಪಡೆ. ಇನ್ನು ಇಂದು ಜೈಷ್ ಸಂಘಟನೆಯ ಮೂವರು ಉಗ್ರರು ಸಂಹಾರ ಆಗಿರುವಂತದ್ದು. ಲಷ್ಕರ್ ಎ ತೊಯ್ಬಾ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಮೂವರು ಉಗ್ರರನ್ನ ಶೋಪಿಯಾನದಲ್ಲಿ ಅಡಗಿ ಕೂತಿದ್ರು. ಅವರನ್ನ ಭಾರತೀಯ ಸೇನೆ ಹತ್ಯೆ ಮಾಡಿತ್ತು. ಹಾಗೆ ಅದಾದ ನಂತರ ಅವರ ಬಳಿಯಲ್ಲಿದ್ದಂತಹ ಶಸ್ತ್ರಾಸ್ತ್ರಗಳು, ರೈಫಲ್ ಆಗಿರ್ಬೋದು, ಎಲೆಕ್ಟ್ರಿಕ್ ಚಾರ್ಜರ್ ಆಗಿರ್ಬೋದು, ಹಾಗೆ ಐಇಡಿ ಆಗಿರ್ಬೋದು, ಬ್ಯಾಟರಿ ಆಗಿರ್ಬೋದು, ಇವನ್ನೆಲ್ಲವನ್ನು ಕೂಡ ವಶಪಡಿಸಿಕೊಂಡಿತ್ತು. ಇದಾದ ನಂತರ ಮತ್ತೆ ಜೈಷ್ ಎ ಮೊಹಮ್ಮದ್ ಸಂಘಟನೆಯ ಮೂವರು ಉಗ್ರರನ್ನ ಇವತ್ತು ಎನ್ಕೌಂಟರ್ ಮಾಡಲಾಗಿರುವಂಥದ್ದು. ಈಗಾಗಲೇ ಭಾರತೀಯ ಸೇನಾಪಡೆಯ ಹಿಟ್ ಲಿಸ್ಟ್ನಲ್ಲಿ ಹದಿನಾಲ್ಕು ಮಂದಿ ಉಗ್ರರಿದ್ರು. ಅದರಲ್ಲಿ ಆರು ಜನ ಉಗ್ರರನ್ನ ಮಟಾಶ್ ಮಾಡಲಾಗಿರುವಂಥದ್ದು. ಇನ್ನು ಉಳಿದಂತಹ ಎಂಟು ಮಂದಿಗೆ ಭಾರತೀಯ ಸೇನಾಪಡೆ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ವಿನೋದ್ ಕಮ್ತರ್. ಎಸ್ ವಿನೋದ್ ಕಮ್ತರ್, ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಕುರಿತಂತೆ?
ಕಾವ್ಯ ಆಚಾರ್, ಕಳೆದ ಒಂದು ಎರಡು ಮೂರು ದಿನಗಳಿಂದ ಭಾರತೀಯ ಸೇನೆ ಜಂಟಿಯಾಗಿ ಆ, ನಿರಂತರವಾಗಿ ಪಾಕಿಸ್ತಾನದಲ್ಲಿ ಅಂದ್ರೆ ಪಾಕಿಸ್ತಾನ ಪೋಷಿತ ಉಗ್ರರುಗಳು ಏನಿದ್ದಾರೆ Jammu Kashmir P O C L O C ಭಾಗದಲ್ಲಿ ಆ ಒಂದು ಉಗ್ರರನ್ನ ಹೊಡೆದುರುಳಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನ ನಡುವೆ ಆಪರೇಷನ್ ಸಿಂಧೂರ ಆದ ನಂತರ ಒಂದ್ ಕಡೆ ಸೈನ್ಯ ಅಂದ್ರೆ ಪಾಕಿಸ್ತಾನ ಸೈನ್ಯ ಸುಮ್ಮನಾದ್ರೆ ಮತ್ತೊಂದ್ ಕಡೆ ಈ ಒಂದು ಟೆರರಿಸ್ಟ್ ಗಳು ಇದಾರಲ್ಲ, ಅಂದ್ರೆ ಜೈಷ್ ಎ ಮೊಹಮ್ಮದ್ ಆಗ್ಲಿ, ಲಷ್ಕರ್ ಆಗ್ಲಿ, ಅಲ್ ಖೈದಾ ಟೆರರಿಸ್ಟ್ಗಳು ಇವು ಆಕ್ಟಿವ್ ಆಗಿದ್ದಾರೆ. ಯಾಕಂದ್ರೆ ಇವ್ರುಗಳು ಇಷ್ಟು ದೇಶದ ಕಾರಣ ಮುಖ್ಯವಾದುದು ಒಂದು ಈ ಲಷ್ಕರ್ ಎ ತೊಯ್ಬಾದ ಸಂಘಟನೆ ಕೆಲವೊಂದಿಷ್ಟು ಕಮಾಂಡರ್ಗಳು ನಿಧನರಾಗಿದ್ದಾರೆ. ಜೊತೆಗೆ ಆ ಜೈಷ್ ಎ ಮೊಹಮ್ಮದ್ ಅಂದ್ರೆ ಆ ಒಂದು ಸಂಘಟನೆಯವರು ಸಹ ಒಂದು ಆ ಸಂಘಟನೆ ಮುಖ್ಯಸ್ಥ ಮಸೂದ್ ಅಜರ್ ಅವನು ಅವರ ಕುಟುಂಬವೇ ಸರ್ವನಾಶ ಆಗಿದೆ. ಸೊ ಹೀಗಾಗಿ ಆ ಒಂದು ದ್ವೇಷಕ್ಕೆ ಆ ಒಂದು ಪಾಕಿಸ್ತಾನದ ಪಾಕಿಸ್ತಾನ ಪೋಷಿತ ಉಗ್ರರು ಅಂದ್ರೆ ಇಂದು P O K L O C ಕಾಶ್ಮೀರದಲ್ಲಿ ತಮ್ಮ ಅಂದ್ರೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಇಲ್ಲಿ ಯಾಕೆ ಈ ಒಂದು ಭಾಗದಲ್ಲಿ ಶೋಪಿಯಾನ್ ಆಗಿರ್ಲಿ, ಮತ್ತೆ ಅನಂತನಾಗ್ ಆಗಿರ್ಲಿ, ಯಾಕೆ ಈ ಒಂದು ಭಾಗದಲ್ಲಿ ಇಷ್ಟೊಂದು ಟೆರರಿಸ್ಟ್ಗಳು ಆಕ್ಟಿವ್ ಆಗ್ತಿದೆ ಅಂದ್ರೆ, ಒಂದು ಕೊಕೆರ್ನಾಗ್ ಫಾರೆಸ್ಟ್ ಆಗ್ಲಿ, ಕೆಲ್ಲರ್ ಫಾರೆಸ್ಟ್ ಆಗ್ಲಿ, ಆ ಒಂದು ಫಾರೆಸ್ಟ್ ಮೂಲಕ ಒಂದು ದೇಶಕ್ಕೆ ಬರ್ತಿದ್ರೆ ಆ ಒಂದು ಫಾರೆಸ್ಟ್ ನಲ್ಲಿ ಪ್ರಸ್ತುತವಾಗಿ ಆಕ್ಟಿವ್ ಆಗಿದ್ದಾರೆ. ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಗುಪ್ತಚರ ಇಲಾಖೆ ಒಂದು ಮಾಹಿತಿ ಕೊಟ್ಟಿದೆ. ಪಾಕಿ ಅಂದ್ರೆ ಪಾಕಿಸ್ತಾನ ಪೋಷಿತ ನೂರಾರು ಉಗ್ರರು ಇನ್ನೂ ಜಮ್ಮು ಕಾಶ್ಮೀರದಲ್ಲಿ ಸ್ಲೀಪರ್ ಸೆಲ್ ಆಗಿ ಇದ್ದಾರೆ, ಅವರುಗಳಿಗೆ ಆಕ್ಟಿವ್ ಆಗ್ತಾರೆ, ನೀವು ಕೂಡಲೇ ಕ್ರಮ ಕೈಗೊಳ್ಳಿ, ಇಲ್ಲಾಂದ್ರೆ ಮುಂದೆ ದೊಡ್ಡ ಅನಾಹುತ ಆಗುತ್ತೆ ಅನ್ನೋ ಒಂದು ವರದಿಯನ್ನು ಕೊಟ್ಟಿದ್ದಾರೆ.
ಎಸ್ ಎಸ್ ವಿನೋದ್ ವಿನೋದ್ ಇಲ್ಲಿ ಎನ್ಕೌಂಟರ್ ಆದ ಉಗ್ರರ ಗುರುತು ಏನಾದ್ರೂ ಪತ್ತೆಯಾಗಿದೆಯಾ?
ಜೊತೆಗೆ
ಅದರ ಜೊತೆಗೆ ಶಸ್ತ್ರಾಸ್ತ್ರಗಳೇನಾದ್ರೂ ಸಿಕ್ಕಿದೆಯಾ? ಆಕಸ್ಮಿಕವಾಗಿ ಸಿಕ್ಕಿದ್ರೆ ಏನೆಲ್ಲ ವಶಪಡಿಸಿಕೊಳ್ಳಲಾಗಿದೆ?
ಕಾವ್ಯಾಚಾರ್ಯ, ಈಗ ಪ್ರಸ್ತುತವಾಗಿ ಮೂರು ಜನರನ್ನ ಹೊಡೆದುರುಳಿಸಿದರೆ ಇನ್ನೊಬ್ಬರಿಗೆ ಶೋಧ ನಡೀತಿದೆ ಅಂದ್ಬಿಟ್ಟು ಪ್ರಾಥಮಿಕವಾಗಿ ಕೆಲವೊಂದಿಷ್ಟು ಮಾಹಿತಿಗಳು ಬರ್ತವೆ. ಇನ್ನೊಂದು, ಈ ಎಲ್ಲಾ ಉಗ್ರರನ್ನು ಹೊಡೆದು ಉರುಳಿಸಿದಾದ್ಮೇಲೆ ಕೆಲವೊಂದಿಷ್ಟು ಅವ್ರ ಹತ್ರ ಏನ್ ಶಸ್ತ್ರಾಸ್ತ್ರಗಳಿತ್ತು, ಮತ್ತೆ ಅವರು ಯಾವ ತರ ಒಂದು ಸಂಘಟನೆಗೆ ಸೇರ್ಪಟ್ಟಿದ್ರು, ಯಾವ ತರ ಟ್ರೈನಿಂಗ್ ಆಗಿತ್ತು, ಮತ್ತೆ ಅವ್ರ ಹತ್ರ ಸದ್ಯ ಸದ್ಯ ಆ ಬೇರೆ ಅಂದ್ರೆ ಇನ್ನೂ ಬೇರೆ ಉಗ್ರನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ಇನ್ನು ಏನೆಲ್ಲ ಡಿವೈಸ್ ಗಳನ್ನಾಗ್ಲಿ ಏನೇನೆಲ್ಲ ಬಳಸ್ತಾ ಇದ್ದಾರೆ ಅನ್ನೋದು ಇನ್ನೇನು ಕೆಲವೇ ಕ್ಷಣಗಳು ಗೊತ್ತಾಗುತ್ತೆ. ಈಗಾಗಲೇ ಮೊನ್ನೆ ಮೊನ್ನೆ ಸಹ ಒಂದು ಮೂರ್ ಜನ ಹೊಡೆದು ಉರುಳಿಸಿದಾಗ ಸಾಕಷ್ಟು ಪ್ರಮಾಣದ ಎ ಕೆ ಫೋರ್ಟಿ ಸೆವೆನ್ ಆಗ್ಲಿ, ಮತ್ತೆ ಲ್ಯಾಪ್ಟಾಪ್ ಆಗಿರ್ಲಿ, ಒಂದು ಪವರ್ ಬ್ಯಾಂಕ್ ಎಲ್ಲ ಪತ್ತೆ ಆಯ್ತು. ಸೊ ಇವತ್ತು ಸಹ ಒಂದು ಅದಕ್ಕಿಂತ ಶಸ್ತ್ರಾಸ್ತ್ರಗಳು ಹೆಚ್ಚಿಗೆ ಪತ್ತೆ ಆಗುವ ಸಾಧ್ಯತೆಗಳಿವೆ. ಸೊ ಹಿಂಗಾಗಿ ಈಗಾಗಲೇ ಏನು ಇನ್ನೊಬ್ಬ ಉಗ್ರ ಇದ್ದಾನೆ ಅಂದ್ರೆ ಜೈಷ್ ಎ ಮೊಹಮ್ಮದ್ ಸಂಘಟನೆ ಉಗ್ರ ಇನ್ನೂ ಅಲ್ಲಿ ಇದ್ದಾನೆ, ಅವನನ್ನ ಹೊಡೆದು ಉರುಳಿಸುವಂತ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಪಾಕಿಸ್ತಾನದ ಪೋಷಿತ ಎಷ್ಟು ಜನ ಉಗ್ರರಿದ್ದಾರೆ ಇಡೀ ಜಮ್ಮು ಕಾಶ್ಮೀರದಲ್ಲಿ, ಅವ್ರುಗಳನ್ನ ಹೊಡೆದು ಉಳಿಸುವ ತನಕ ವಿಶ್ರಮಿಸುದಿಲ್ಲ ಅಂದ್ಬಿಟ್ಟು ಒಂದು ಕೇಂದ್ರ ಸರ್ಕಾರ ಹೇಳಿದೆ. ಸೊ ಹೀಗಾಗಿ ಒಂದು ನರ ರಾಕ್ಷಸರು ಇವ್ರುಗಳಿಗೆ ಇನ್ನೂ ಒಂದು ವಾರದಲ್ಲಿ ಅವ್ರಿಗೆ ಶತಸಿದ್ಧವಾಗಿ ಚಟ್ಟ ಕಟ್ಟೋದು ಫಿಕ್ಸ್ ಆಗಿದೆ ಕಾವ್ಯ.
Yes, thank you Vinod Kamtar ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಈಗಾಗಲೇ ಉಗ್ರರಿಗಾಗಿ ಭಾರತೀಯ ಸೇನೆ ಮತ್ತೆ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿರುವಂಥದ್ದು. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದಕರ ಸಂಹಾರಕ್ಕೆ ಮತ್ತಷ್ಟು ಸಿದ್ಧತೆಯನ್ನ ಕೂಡ ಮಾಡಿಕೊಳ್ತಾ ಇದೆ ಭಾರತೀಯ ಸೇನಾಪಡೆ. ಈಗಾಗಲೇ ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಯ ಮೂವರು ಉಗ್ರರ ಹತ್ಯೆಯಾಗಿರುವಂಥದ್ದು. ಇನ್ನು ಯಾವಾರ್ ಭಟ್ ಇವನಿಗೂ ಕೂಡ ಈಗಾಗಲೇ ಒಂದಷ್ಟು ಎಸ್ಕೇಪ್ ಆದಂತಹ ಉಗ್ರರನ್ನ ಕೂಡ ಈಗಾಗಲೇ ಕಾರ್ಯಾಚರಣೆಯ ಮೂಲಕ ಹುಡುಕಾಡ್ತಾ ಇರುವಂಥದ್ದು. ಹದಿನಾಲ್ಕು ಮಂದಿ ಹಿಟ್ ಲಿಸ್ಟ್ನಲ್ಲಿದ್ದಾರೆ, ಆರು ಮಂದಿ ಉಡೀಸ್ ಮಾಡಿದ್ದಾರೆ ನಮ್ಮ ಭಾರತೀಯ ಸೇನೆ. ಕೆಲವೇ ಹೊತ್ತಲ್ಲಿ ಜಮ್ಮು ಕಾಶ್ಮೀರಕ್ಕೆ ರಾಜನಾಥ್ ಸಿಂಗ್ ಭೇಟಿ ನೀಡಲಿದ್ದಾರೆ. ಎಲ್ಒಸಿಗೆ ಭೇಟಿಯನ್ನ ನೀಡಲಿರುವ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಎಲ್ಒಸಿಯಲ್ಲಿ ಪರಿಸ್ಥಿತಿಯನ್ನ ಅವಲೋಕನ ಮಾಡಲಿದ್ದಾರೆ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್. ನಂತರ ಜಮ್ಮು ವಾಯುನೆಲೆಗೆ ಭೇಟಿಯನ್ನ ನೀಡಲಿದ್ದಾರೆ. ಕೆಲವೇ ಹೊತ್ತಲ್ಲಿ ಜಮ್ಮು ಕಾಶ್ಮೀರಕ್ಕೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಭೇಟಿಯನ್ನ ನೀಡಲಿದ್ದಾರೆ.
ಜಮ್ಮು ಕಾಶ್ಮೀರದ ಪರಿಸ್ಥಿತಿ ಹೇಗಿದೆ, ಸ್ಥಿತಿಗತಿ ಹೇಗಿದೆ, ಯಥಾಸ್ಥಿತಿಗೆ ಮರಳಿದ್ಯಾ ಜಮ್ಮು ಮತ್ತು ಕಾಶ್ಮೀರ? ಇನ್ನ ಲೈನ್ ಆಫ್ ಕಂಟ್ರೋಲ್ ಗಡಿರೇಖೆಯಲ್ಲಿ ಯಾವ ರೀತಿ ಭದ್ರತೆಯನ್ನ ಕೈಗೊಳ್ಳಲಾಗಿದೆ, ಇನ್ನ ಅಲ್ಲಿನ ಸ್ಥಳೀಯರು ನಿರಾಳವಾಗಿದ್ದಾರಾ? ಈ ಬಗ್ಗೆಯೂ ಕೂಡ ಒಂದಷ್ಟು ಪ್ರಶ್ನೆಗಳು ಕೂಡ ಇರುವಂತದ್ದು. ಆ ಪ್ರಶ್ನೆಗಳಿಗೆ ಉತ್ತರವನ್ನ ಹುಡುಕುವ ನಿಟ್ಟಿನಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಇವತ್ತು ಪರಿಸ್ಥಿತಿಯನ್ನ ಅವಲೋಕಿಸುವಂತಹ ನಿಟ್ಟಿನಲ್ಲಿ ಭೇಟಿಯನ್ನ ನೀಡ್ತಾ ಇದ್ದಾರೆ. ಆನಂತರ ಜಮ್ಮು ವಾಯುನೆಲೆಗೂ ಕೂಡ, ಏರ್ಫೋರ್ಸ್ಗೂ ಕೂಡ ಭೇಟಿಯನ್ನ ನೀಡಲಿದ್ದಾರೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಈಗಾಗಲೇ ಒಂದಷ್ಟು ಪರಿಸ್ಥಿತಿ ತಿಳಿಯಾಗಿರುವಂಥದ್ದು. ತಿಳಿಯಾಗಿರುವಂತಹ ಪರಿಸ್ಥಿತಿ ಹೇಗಿದೆ, ಅಲ್ಲಿನ ಸ್ಥಳೀಯರು ಹೇಗಿದ್ದಾರೆ, ಭದ್ರತಾ ಪಡೆ ಹೇಗಿದೆ, ಈ ಕುರಿತಂತೆ ಅವಲೋಕನವನ್ನ ಕೂಡ ಮಾಡಲಿದ್ದಾರೆ, ಪರಿಶೀಲನೆಯನ್ನ ಕೂಡ ನಡೆಸಲಿದ್ದಾರೆ. ಕಾಶ್ಮೀರ ಯಥಾಸ್ಥಿತಿಗೆ ಬಂದಿದೆಯಾ, ಹಾಗಾದ್ರೆ ಮೊದಲೇ ಇದ್ದ ಹಾಗೆ ಇದೆಯಾ ಅಥವಾ ಇನ್ನೂ ಕೂಡ ಆತಂಕದಲ್ಲಿದ್ದಾರಾ ಸ್ಥಳೀಯರು? ಈ ಬಗ್ಗೆಯೂ ಕೂಡ ಅವಲೋಕನವನ್ನ ಮಾಡಲಿದ್ದಾರೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್. ಅದಾದ ನಂತರ ಏರ್ಫೋರ್ಸ್ಗೂ ಕೂಡ, ಜಮ್ಮುವಿನಲ್ಲಿ ಇರುವಂತಹ ಏರ್ಫೋರ್ಸ್ಗೂ ಕೂಡ ಭೇಟಿಯನ್ನ ನೀಡಲಿದ್ದಾರೆ. ಅಲ್ಲಿನ ಭದ್ರತಾ ಪಡೆಗಳೊಂದಿಗೆ, ಸೈನಿಕರೊಂದಿಗೂ ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ. ಒಂದಷ್ಟು ಮಾಹಿತಿಯನ್ನ ಕೂಡ ಪಡೆಯಲಿದ್ದಾರೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್. ಇನ್ನೇನು ಕೆಲವೇ ಹೊತ್ತಲ್ಲಿ ಲೈನ್ ಆಫ್ ಕಂಟ್ರೋಲ್ಗೆ ಭೇಟಿಯನ್ನ ನೀಡಲಿದ್ದಾರೆ. ಈಗಾಗಲೇ ಎಲ್ಲಾ ತಯಾರಿಗಳನ್ನ ಕೂಡ ಮಾಡಿಕೊಳ್ಳಲಾಗಿರುವಂತದ್ದು. ಇನ್ನು ರಕ್ಷಣಾ ಸಚಿವರು ಎಲ್ಒಸಿಗೆ ಬರುವಂತಹ ನಿಟ್ಟಿನಲ್ಲಿ ಅಲ್ಲಿನ ಒಂದು ಭದ್ರತೆಯನ್ನ ಕೂಡ ಹೆಚ್ಚಿಗೆ ಮಾಡಿರುವಂತದ್ದು. ಇನ್ನ ಕ್ರಮಗಳನ್ನ ಕೂಡ, ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೂಡ ತೆಗೆದುಕೊಂಡಿರುವಂತದ್ದು. ಇನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಜೀವಂತ ಶೆಲ್ಗಳು ಸಿಕ್ಕಿದೆ. ಆದ್ರೆ ಜೀವಂತ ಶೆಲ್ಗಳನ್ನ ನಿಷ್ಕ್ರಿಯ ಮಾಡಲಾಗಿದೆ. ಜೀವಂತ ಶೆಲ್ಗಳನ್ನ ನಿಷ್ಕ್ರಿಯಗೊಳಿಸಿದೆ ಭದ್ರತಾ ಪಡೆ. ಶೆಲ್ ನಿಷ್ಕ್ರಿಯಗೊಳಿಸುವ ಅಂದ್ರೆ ಶೆಲ್ ನಿಷ್ಕ್ರಿಯಗೊಳ್ಳುವಂತಹ ಸ್ಫೋಟದ ವಿಡಿಯೋವನ್ನ ಕೂಡ ಸೆರೆ ಹಿಡಿಯಲಾಗಿದೆ. ಭಾರತದ ಮೇಲೆ ದಾಳಿ ದಾಳಿ ವೇಳೆ ಹಾರಿಸಿದಂತಹ ಶೆಲ್ಗಳಿಗೆ ಸರ್ಚ್ ಮಾಡಲಾಗ್ತಾ ಇರುವಂತದ್ದು. ಜಮ್ಮು ಕಾಶ್ಮೀರದಲ್ಲಿ ಜೀವಂತ ಶೆಲ್ಗಳು ಸಿಕ್ಕಿದೆ. ಆ ಶೆಲ್ಗಳನ್ನ ನಿಷ್ಕ್ರಿಯಗೊಳಿಸಲಾಗಿದೆ. ಇನ್ನ ಭದ್ರತಾ ಪಡೆ ನಿಷ್ಕ್ರಿಯಗೊಳಿಸುವಂತಹ, ಇನ್ನ ಆ ಒಂದು ಸ್ಫೋಟಗೊಳ್ಳುವಂತಹ ವಿಡಿಯೋವನ್ನ ಕೂಡ ಸೆರೆ ಹಿಡಿದಿರುವಂತದ್ದು. ಭಾರತದ ಮೇಲೆ ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಈ ಶೆಲ್ಗಳನ್ನ ಹಾರಿಸಲಾಗಿತ್ತು ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಜೀವಂತವಾಗಿರುವಂತಹ ಶೆಲ್ಗಳನ್ನ ಭಾರತೀಯ ಸೇನಾಪಡೆ ಸ್ಫೋಟಗೊಳಿಸುವ ಮೂಲಕ ನಿಷ್ಕ್ರಿಯಗೊಳಿಸಿದೆ. ನಿರ್ದೇಶ ನಿರ್ಜನ ಪ್ರದೇಶದಲ್ಲಿ ನಿರ್ಜನ ಪ್ರದೇಶದಲ್ಲಿ ಸ್ಫೋಟಗೊಳಿ ಸ್ಫೋಟಗೊಳಿಸುವ ಮೂಲಕ ನಿಷ್ಕ್ರಿಯಗೊಳಿಸಿರುವಂಥದ್ದು.
ಜಮ್ಮು ಕಾಶ್ಮೀರದಲ್ಲಿ ಜೀವಂತ ಶೆಲ್ಗಳು ಪತ್ತೆಯಾಗ್ತಾ ಇರುವಂಥದ್ದು. ಇನ್ನೂ ಕೂಡ ಕಾರ್ಯಾಚರಣೆಯನ್ನ ಮುಂದುವರಿಸಲಾಗಿದೆ. ಜಮ್ಮು ಕಾಶ್ಮೀರದಾದ್ಯಂತ ನಿರ್ಜನ ಪ್ರದೇಶದಲ್ಲಿ ಕಂಡುಬಂದಂತಹ ಶೆಲ್ಗಳನ್ನ ಸ್ಫೋಟಗೊಳಿಸುವ ಮೂಲಕ ನಿಷ್ಕ್ರಿಯಗೊಳಿಸಲಾಗ್ತಾ ಇದೆ. ಇನ್ನು ಪಾಕಿಸ್ತಾನಕ್ಕೆ ಸಾಥ್ ಕೊಟ್ಟಂತಹ ಟರ್ಕಿಗೆ ಮತ್ತೊಂದು ಶಾಕ್ ಕೂಡ ಎದುರಾಗಿದೆ. ಎಲಿವೇಟೆಡ್ ಕಾರಿಡಾರ್ ಕಾಮಗಾರಿ ಗುತ್ತಿಗೆ ವಾಪಸ್ ಪಡೆಯುವ ಮೂಲಕ ಮತ್ತೊಂದು ಶಾಕ್ ನೀಡಲಾಗಿದೆ. ಬೆಂಗಳೂರಿನ ಎಲಿವೇಟೆಡ್ ಕಾರಿಡಾರ್ ಕಾಮಗಾರಿ ಟರ್ಕಿಯ ಅಲ್ಟಿನೋ ಕನ್ಸಲ್ಟಿಂಗ್ ಕಂಪನಿಗೆ ಟೆಂಡರ್ ಅನ್ನ ಕೊಡಲಾಗಿತ್ತು. ಆದರೆ ಈ ಯೋಜನೆ ಕಾರ್ಯಸಾಧ್ಯತಾ ಅಧ್ಯಯನಕ್ಕೆ ಗುತ್ತಿಗೆಯನ್ನ ಕೊಡಲಾಗಿತ್ತು. ನಾಲ್ಕು ಪಾಯಿಂಟ್ ಏಳು ಕೋಟಿ ರೂಪಾಯಿ ಮೊತ್ತದ ಗುತ್ತಿಗೆಯನ್ನ ಕೂಡ ಪಡೆದಿತ್ತು ಟರ್ಕಿಯ ಒಂದು ಕಂಪನಿ. ಇನ್ನ ಟರ್ಕಿ ದೇಶದ ಆರ್ಥಿಕ ನಿರ್ಬಂಧಕ್ಕೆ ಅಭಿಯಾನವನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಈ ಕ್ಯಾಂಪೇನ್ ಬೆನ್ನಲ್ಲೇ ಗುತ್ತಿಗೆ ವಾಪಸ್ ಪಡೆದಿದೆ B B M P. Elevated corridor elevated corridor ಕಾಮಗಾರಿಗೆ ಒಂದು ಗುತ್ತಿಗೆಯನ್ನ ಕೊಡಲಾಗಿತ್ತು. ಆ ಒಂದು ಕಂಪನಿ ಟರ್ಕಿಯ ಅಲ್ಟಿನೋ ಕನ್ಸಲ್ಟಿಂಗ್ ಕಂಪನಿಯಾಗಿತ್ತು. ಈ ಕಂಪನಿಗೆ ನಾಲ್ಕು ಪಾಯಿಂಟ್ ಏಳು ಕೋಟಿ ರೂಪಾಯಿ ಮೌಲ್ಯದ ಒಂದು ಗುತ್ತಿಗೆಯನ್ನ ಕೊಡಲಾಗಿತ್ತು. ಆದ್ರೆ ಟರ್ಕಿ ಪಾಕಿಸ್ತಾನಕ್ಕೆ ಒಂದು ಬೆಂಬಲವನ್ನ ಕೂಡ ನೀಡಿರುವಂತದ್ದು, ಭಾರತಕ್ಕೆ ಭಾರತದ ಮೇಲೆ ದಾಳಿ ಮಾಡುವಂತೆ ಪ್ರಚೋದನೆಯನ್ನ ಕೂಡ ನೀಡಲಾಗಿರುವಂತದ್ದು. ಸೊ ಹೀಗಾಗಿ ಬಾಯ್ಕಾಟ್ ಟರ್ಕಿ ಎನ್ನುವಂತಹ ಒಂದು ಹ್ಯಾಶ್ ಟ್ಯಾಗ್ ಮೂಲಕ, ಒಂದು ಕ್ಯಾಂಪೇನ್ ಮೂಲಕ ಇಡೀ ಭಾರತದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಟರ್ಕಿಯನ್ನ ಬಾಯ್ಕಾಟ್ ಮಾಡುವಂತಹ ಅಭಿಯಾನ ಕೂಡ ಶುರುವಾಗಿತ್ತು. ಇದಾದ ನಂತರ ಈ ಕ್ಯಾಂಪೇನ್ ಬೆನ್ನಲ್ಲೇ ಬಿಬಿಎಂಪಿ ಕೂಡ ಆ ಒಂದು ಗುತ್ತಿಗೆಯನ್ನ ವಾಪಸ್ ಪಡೆದುಕೊಂಡಿದೆ. ಈ ಕುರಿತಂತೆ ಒಂದು ಟ್ವೀಟ್ ಅನ್ನ ಕೂಡ ಮಾಡಿರುವಂತದ್ದು. ಪಾಕಿಸ್ತಾನಕ್ಕೆ ಕುತಂತ್ರಿ ಪಾಕಿಸ್ತಾನಕ್ಕೆ ಈ ಟರ್ಕಿ ಡ್ರೋನ್ಗಳು ಹಾಗೆ ದಾಳಿ ಮಾಡುವಂತಹ ಸಂದರ್ಭದಲ್ಲಿ ಏನೆಲ್ಲ ಉಪಕರಣಗಳು ಬೇಕು, ಆ ಒಂದು ಉಪಕರಣಗಳನ್ನ ಒಂದು ರಫ್ತು ಮಾಡಿತ್ತು. ಟರ್ಕಿ ಪಾಕಿಸ್ತಾನಕ್ಕೆ ಬೆಂಬಲವಾಗಿ ನಿಂತಿತ್ತು. ಆದರೆ ಇದು ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿರುವಂಥದ್ದು. ಹೀಗಾಗಿ ಬಿಬಿಎಂಪಿ ಈಗಾಗಲೇ ಟರ್ಕಿಗೆ ನಾಲ್ಕು ಪಾಯಿಂಟ್ ಏಳು ಕೋಟಿ ರೂಪಾಯಿಯ ಒಂದು ಗುತ್ತಿಗೆಯನ್ನ ನೀಡಲಾಗಿತ್ತು. ಆದರೆ ಆ ಒಂದು ಗುತ್ತಿಗೆಯನ್ನ ಇದೀಗ ವಾಪಸ್ ಪಡೆದಿರುವಂಥದ್ದು. ಇನ್ನು ಈ ಕುರಿತಂತೆ ಪಿ ಸಿ ಮೋಹನ್ ಅವರು ಟ್ವೀಟ್ ಕೂಡ ಮಾಡಿದ್ದಾರೆ. ನಲವತ್ತಾರು ಕಿಲೋಮೀಟರ್ ಟನೆಲ್ಸ್ ಬೆಂಗಳೂರಿಗೆ ಒಂದು ಎಲಿವೇಟೆಡ್ ಕಾರಿಡಾರ್ ಕಾಮಗಾರಿ ಇದಾಗಿತ್ತು. ಕೈಗೊಳ್ಳುವಂತಹ ಕಾಮಗಾರಿಯನ್ನ ವಿತ್ಡ್ರಾ ಮಾಡಲಾಗಿದೆ, ಅಂದ್ರೆ ವಾಪಸ್ ಪಡೆಯಲಾಗಿದೆ ಎನ್ನುವ ಬಗ್ಗೆ ಈಗ ಒಂದು ಟ್ವೀಟ್ ಅನ್ನ ಕೂಡ ಮಾಡಲಾಗಿರುವಂಥದ್ದು ಪಿ ಸಿ ಮೋಹನ್ ಅವರು.
ನಲವತ್ತಾರು ಕಿಲೋಮೀಟರ್ ಸುರಂಗಗಳ ನಿರ್ಮಾಣದ ಕಾರ್ಯಸಾಧ್ಯತಾ ಅಧ್ಯಯನದ ವರದಿಯನ್ನ ಕೊಡಲು ಗುತ್ತಿಗೆ ನೀಡಲಾಗಿತ್ತು. ಎಸ್, ಇನ್ನ ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಕುರಿತಂತೆ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಎಫ್ಐಆರ್ ರದ್ದು ಕೋರಿ ಸುಪ್ರೀಂ ಮೊರೆ ಹೋದ ಸಚಿವ ವಿಜಯ್ ಶಾ ಶೀಘ್ರವೇ ಅರ್ಜಿ ವಿಚಾರಣೆ ನಡೆಸುವಂತೆ ವಿಜಯ್ ಶಾ ಮನವಿಯನ್ನ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿರುವಂತಹ ವಿಜಯ್ ಶಾ ವಕೀಲರು, ವಿಜಯ್ ಶಾ ಪರವಾಗಿ ವಕೀಲರು ಸುಪ್ರೀಂ ಕೋರ್ಟ್ಗೆ ಮನವಿ ಮನವಿಯನ್ನ ಮಾಡಿದ್ದಾರೆ. ಕರ್ನಲ್ ಸೋಫಿಯಾ ಖುರೇಶಿಯ ವಿರುದ್ಧವಾಗಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಯಾರು ನಮ್ಮ ಮೇಲೆ ಒಂದು ದಾಳಿಯನ್ನ ಮಾಡಿದ್ರು ಅವರ ಸಹೋದರಿಯನ್ನೇ ಮುಂದೆ ನಿಲ್ಲಿಸಿ ಅವರಿಗೆ ಒಂದು ಉಗ್ರರ ಭೇಟಿಯಾಡಿರುವಂಥದ್ದು ಎನ್ನುವಂತಹ ಮಾತುಗಳನ್ನಾಡಿದ್ರು ವಿಜಯ್ ಶಾ. ಇನ್ನು ಈ ಒಂದು ಹೇಳಿಕೆ ದೇಶಾದ್ಯಂತ ಆಕ್ರೋಶಕ್ಕೆ ಕೂಡ ಕಾರಣವಾಗಿತ್ತು. ಈಗಾಗಲೇ ತಮ್ಮ ಹೇಳಿಕೆಗೆ ಕ್ಷಮೆಯಾಚಿಸಿದ್ದಾರೆ. ನಾನೇನು ದೇವರಲ್ಲ, ನಾನು ಕೂಡ ಮನುಷ್ಯ, ನಾನು ಕೂಡ ತಪ್ಪು ಮಾಡ್ತೀನಿ ಎನ್ನುವಂತಹ ಮಾತುಗಳನ್ನಾಡಿ ಒಂದಲ್ಲ ಎರಡು ಬಾರಿ ಅಲ್ಲ ನೂರು ಬಾರಿ ಬೇಕಾದ್ರೂ ನಾನು ಕ್ಷಮೆಯನ್ನ ಯಾಚಿಸಲು ಸಿದ್ಧನಿದ್ದೇನೆ ಅಂತ ಮನವಿಯನ್ನ ಕೂಡ ಮಾಡಿಕೊಂಡಿದ್ರು. ಇನ್ನ ಈ ಕುರಿತಂತೆ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಪರವಾಗಿ ವಕೀಲರು ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಕೂಡ ನಡೆಸಲಿದ್ದಾರೆ. ಇನ್ನ ಶೀಘ್ರವೇ ಅರ್ಜಿ ವಿಚಾರಣೆ ನಡೆಸುವಂತೆ ವಿಜಯ್ ಶಾ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಎಫ್ಐಆರ್ ರದ್ದು ಮಾಡಬೇಕು ಎನ್ನುವಂತಹ ಮನವಿಯನ್ನ ಸುಪ್ರೀಂ ಕೋರ್ಟ್ ಮುಂದೆ ಇಟ್ಟಿದ್ದಾರೆ. ಇನ್ನ ಈ ಕುರಿತಂತೆ ಸುಪ್ರೀಂ ಕೋರ್ಟ್ ಏನು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಕಾದ್ ನೋಡ್ಬೇಕಾಗಿದೆ. ಮತ್ತಷ್ಟು ಸುದ್ದಿ after a short break. Operation Sindoor complete A I picture ವೀಕ್ಷಿಸಿ ಬೆಳಿಗ್ಗೆ ಹನ್ನೊಂದು ಇಪ್ಪತ್ತೇಳಕ್ಕೆ.
ಸನಾತನ ಸಂಸ್ಥೆ ಸ್ಥಾಪನೆಯಾಗಿ ಇಪ್ಪತ್ತೈದು ವರ್ಷ ತುಂಬಿದೆ.
ಸನಾತನ ಅಂದ್ರೆ ಹಳೇದಲ್ಲ, ಅದು ನಿತ್ಯ ನೂತನವಾಗಿರುವಂತಹದ್ದು.
ಮತಾಂತರ ಕೂಡ ಹಿಂದೂಗಳು ಜಾಸ್ತಿ ಆಗ್ತಾ ಇದ್ದಾರೆ, ಇದು ಯಾಕೆ?
ಕೇವಲ ಹಿಂದೂ ಸಮಾಜ ಮಾತ್ರ ಇವತ್ತು ಬಲಿ ಆಗ್ತಾ ಇದೆ.
ನಾನು ಹಿಂದೂ ಆಮೇಲೆ ಮೊದಲು ನನ್ನ ಜಾತಿ ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ.
ಯಾಕೆ ಸ್ವಾಭಿಮಾನ ಇಲ್ಲ? ಧರ್ಮದ ಬಗ್ಗೆ ಶಿಕ್ಷಣ ಇಲ್ಲ. ರಾಷ್ಟ್ರವನ್ನ ಸನಾತನ ರಾಷ್ಟ್ರ ಅಂತ ಘೋಷಣೆ ಮಾಡಬೇಕು. ಕೇವಲ ಸನಾತನ ಧರ್ಮದಿಂದ ಮಾತ್ರ ವಿಶ್ವಶಾಂತಿ ಇದೆ.
ಸನಾತನ ರಾಷ್ಟ್ರ ಶಂಖನಾದ ವೀಕ್ಷಿಸಿ ಇಂದು ಮಧ್ಯಾಹ್ನ ಎರಡು ಐವತ್ತೇಳಕ್ಕೆ.
Welcome back. ಇನ್ನು ಕಾಂಗ್ರೆಸ್ ನಾಯಕರಿಗೆ ಈ ಜಾತಿ ಗಣತಿಯ ವರದಿ ತಲೆನೋವಾಗಿ ಪರಿಣಮಿಸಿದೆ. ಕಾಂಗ್ರೆಸ್ ನಾಯಕರಿಗೆ ತಲೆನೋವಾದ ಜಾತಿ ಗಣತಿ ವರದಿ. ಸಚಿವ ಸಂಪುಟ ಸಭೆಗೂ ಮುನ್ನ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಚರ್ಚೆಯನ್ನ ನಡೆಸಿದ್ದಾರೆ. ಇನ್ನ ಜಾತಿ ಗಣತಿ ವರದಿಯ ಕುರಿತು ಸರ್ಕಾರ ನಿಲುವಿನ ಬಗ್ಗೆ ಚರ್ಚೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಕೇಂದ್ರ ಸರ್ಕಾರವೇ ಜಾತಿ ಗಣತಿ ಮಾಡುವ ಬಗ್ಗೆ ಘೋಷಣೆಯನ್ನ ಕೂಡ ಮಾಡಿದೆ. ಈ ಕುರಿತಂತೆ ಜಾತಿ ಗಣತಿಗೆ ಕೇಂದ್ರ ಎಂಟ್ರಿ ಬೆನ್ನಲ್ಲೇ ಕೈನಲ್ಲಿ ಅಂದ್ರೆ ಕಾಂಗ್ರೆಸ್ನಲ್ಲಿ ಒಂದು ಸಂಚಲನ ಕೂಡ ಸೃಷ್ಟಿಯಾಗಿರುವಂತದ್ದು. ಒಟ್ಟಾರೆಯಾಗಿ ಕಾಂಗ್ರೆಸ್ ನಾಯಕರಿಗೆ ಈ ಜಾತಿ ಗಣತಿ ತಲೆನೋವಾಗಿದೆ. ಸಚಿವ ಸಂಪುಟಕ್ಕೂ ಮುನ್ನ ಸಿಎಂ ಮತ್ತು ಡಿಸಿಎಂ ಅನೌಪಚಾರಿಕ ಒಂದು ಚರ್ಚೆಯನ್ನ ಮಾಡಲಿದ್ದಾರೆ ಎನ್ನುವಂತಹ ಮಾತುಕತೆಗಳು ಕೂಡ ಇದೀಗ ರಾಜ್ಯ ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಜಾತಿ ಜನಗಣತಿಯ ವರದಿಯ ಕುರಿತು ಸರ್ಕಾರ ಏನ್ ನಿಲುವನ್ನ ತೆಗೆದುಕೊಳ್ಳುತ್ತೆ, ಈ ಬಗ್ಗೆ ಟಾಕ್ ಶುರುವಾಗಿದೆ ರಾಜ್ಯ ರಾಜಕೀಯದಲ್ಲಿ. ಇನ್ನ ಕೇಂದ್ರ ಸರ್ಕಾರವೇ ಜಾತಿ ಗಣತಿ ಮಾಡುವಂತಹ ಘೋಷಣೆಯನ್ನ ಕೂಡ ಮಾಡಲಾಗಿರುವಂತದ್ದು. ಇನ್ನ ಘೋಷಣೆಯ ಬಳಿಕ ರಾಜಕೀಯ ಸ್ವರೂಪವನ್ನ ಕೂಡ ಪಡೆದುಕೊಂಡಿದೆ ಈ ಒಂದು ಕ್ಯಾಸ್ಟ್ ರಿಪೋರ್ಟ್ ಅಂತಾನೆ ಹೇಳಬಹುದು. ಹೀಗಾಗಿ ರಾಜಕೀಯವಾಗಿ ಯಾವ ನಿಲುವನ್ನ ತೆಗೆದುಕೊಳ್ಬೇಕು, ಗೊಂದಲ ಸೃಷ್ಟಿಯಾಗಿದೆ. ಸಿಎಂ ಸಿದ್ದರಾಮಯ್ಯ ಹಾಗೆ ಡಿಸಿಎಂ ಡಿಕೆ ಶಿವಕುಮಾರ್ ಈ ಕುರಿತಂತೆ ಒಂದು ಚರ್ಚೆಯನ್ನ ಕೂಡ ನಡೆಸಲಿದ್ದಾರೆ. ಪ್ರಬಲ ಸಮುದಾಯದಲ್ಲಿ ಗೊಂದಲ ಆಗಬಾರ್ದು, ಯಾವುದೇ ಗೊಂದಲಗಳು ಆಗಬಾರ್ದು, ದತ್ತಾಂಶಗಳ ದೋಷವನ್ನ ಸರಿಪಡಿಸಲು ಅವಕಾಶವನ್ನ ಕೂಡ ನೀಡಬೇಕು, ಸಂಪುಟ ಉಪಸಮಿತಿಯ ರಚನೆ ಮಾಡಬೇಕಾ ಎನ್ನುವ ಬಗ್ಗೆ ಚರ್ಚೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಇನ್ನ ಜಾತಿ ಗಣತಿ ವರದಿಯ ಸಂಬಂಧ ಅಧಿವೇಶನ ಕರಿಬೇಕಾ? ಮೇ ಇಪ್ಪತ್ತೆರಡರ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಜಾತಿ ಗಣತಿಯ ವರದಿಯ ಬಗ್ಗೆ ಚರ್ಚೆ ಆಗಲಿದ್ಯಾ? ಇನ್ನ ಕ್ಯಾಬಿನೆಟ್ನಲ್ಲಿ ಯಾವ ರೀತಿಯ ನಿರ್ಧಾರವನ್ನ ಕೈಗೊಳ್ಳಬೇಕು? ಸಚಿವ ಸಂಪುಟ ಸಭೆಗೂ ಮುನ್ನ ಸಿಎಂ ಮತ್ತು ಡಿಸಿಎಂ ಚರ್ಚೆಯನ್ನ ನಡೆಸಿದ್ದಾರೆ ಎನ್ನುವಂತಹ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಇನ್ನ ಈ ಪರಿಶಿಷ್ಟ ಜಾತಿ ಅಂದ್ರೆ ಒಳ ಮೀಸಲಾತಿ ಏನಿದೆ, ಆ ಮೀಸಲಾತಿ ವರ್ಗೀಕರಣ ಸಮೀಕ್ಷೆಯ ವರದಿ ಬರುವವರೆಗೂ ಕೂಡ ಈ ಜಾತಿ ಗಣತಿಯ ವರದಿ ಏನಿದೆ ಅದು ಸ್ವೀಕಾರದ ಬಗ್ಗೆ ಯಾವುದೇ ನಿರ್ಣಯವನ್ನ ತೆಗೆದುಕೊಳ್ಳದೆ ಇರುವ ಬಗ್ಗೆ ರಾಜ್ಯ ಸರ್ಕಾರ ಈಗಾಗಲೇ ಚಿಂತನೆಯನ್ನ ಕೂಡ ನಡೆಸಿತ್ತು. ಒಂದು ಕಡೆಯಲ್ಲಿ ನಾವು ನೋಡೋದಾದ್ರೆ ಅಂದ್ರೆ ಜುಲೈಯಲ್ಲಿ ಒಳ ಮೀಸಲಾತಿ ಜಾರಿಯನ್ನ ಗೊಳಿಸಿ ಆ ನಂತರ ವಿಪಕ್ಷಗಳಿಗೆ ಒಂದು ಮಾಸ್ಟರ್ ಸ್ಟ್ರೋಕ್ ಕೊಡಲು ಲೆಕ್ಕಾಚಾರವನ್ನ ಕೂಡ ನಡೆಸಲಾಗಿದೆ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬಂದಿತ್ತು. ಆದ್ರೆ ಜಾತಿ ಗಣತಿಯ ವರದಿ ಸ್ವೀಕಾರದ ಬಗ್ಗೆ ಕಳೆದ ಎರಡು ಸಂಪುಟ ಸಭೆಗಳಲ್ಲೂ ಕೂಡ ಯಾವುದೇ ನಿರ್ಣಯವನ್ನ ತೆಗೆದುಕೊಂಡಿಲ್ಲ. ಇನ್ನು ಹನ್ನೊಂದು ಸಚಿವರು ಮಾತ್ರ ತಮ್ಮ ಲಿಖಿತ ರೂಪದ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು.
ಇನ್ನ ಉಳಿದವರು ಯಾವುದೇ ಒಂದು ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿರಲಿಲ್ಲ. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹನುಮಂತ್ ದುರ್ಗದ್. ಎಸ್ ಹನುಮಂತ್ ದುರ್ಗದ್, ಇನ್ನ ಸಚಿವ ಸಂಪುಟಕ್ಕೂ ಮುನ್ನ ಸಿಎಂ ಮತ್ತು ಡಿಸಿಎಂ ಇಬ್ಬರು ಕೂಡ ಚರ್ಚೆಯನ್ನ ಮಾಡಲಿದ್ದಾರೆ, ಚರ್ಚೆಯನ್ನ ಮಾಡಿದ್ದಾರೆ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಹಾಗಾದ್ರೆ ಏನೆಲ್ಲ ಅಪ್ಡೇಟ್ಸ್ ಇದೆ ಈ ಕುರಿತಂತೆ? ಜಾತಿ ಗಣತಿ ವರದಿಯ ಸ್ವೀಕಾರದ ಬಗ್ಗೆ ಕಳೆದ ಎರಡು ಸಂಪುಟ ಸಭೆಗಳಲ್ಲೂ ಕೂಡ ಯಾವುದೇ ನಿರ್ಣಯವನ್ನ ತೆಗೆದುಕೊಳ್ಳೋಕ್ಕಾಗಿಲ್ಲ. ಇನ್ನ ಹನ್ನೊಂದು ಸಚಿವರು ಮಾತ್ರ ಲಿಖಿತ ರೂಪದಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಉಳಿದವರು ಕಾದು ನೋಡುವಂತಹ ತಂತ್ರಕ್ಕೆ ಶರಣಾಗಿದ್ದಾರೆ ನಿಜಕ್ಕೂ ಕೂಡ. ಯಾಕಂದ್ರೆ ಪ್ರಬಲವಾದಂತಹ ಸಮುದಾಯದಿಂದ ಬಂದಂತಹ ಪ್ರಬಲವಾದಂತಹ ನಾಯಕರು ಈ ಜಾತಿ ಗಣತಿಯ ವರದಿಯನ್ನ ಕಂಪ್ಲೀಟ್ ಆಗಿ ಅಲ್ಲಗಳೆದಿದ್ದಾರೆ. ಇದು ಬೇಡ ಎನ್ನುವಂತಹ ಒಂದು ಅವೈಜ್ಞಾನಿಕ ಜಾತಿ ಗಣತಿಯಾಗಿದೆ, ಅವೈಜ್ಞಾನಿಕ ವರದಿಯಾಗಿದೆ ಎನ್ನುವಂತಹ ಒಂದು ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಇನ್ನ ಹಲವಾರು ನಾಯಕರು ಹಲವಾರು ರೀತಿಯಲ್ಲಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಜಾತಿ ಗಣತಿ ನನ್ನ ದೀರ್ಘಕಾಲದ ಬೇಡಿಕೆ ಅಂತ ಕೆಲವರು ಹೇಳ್ತಾ ಇದ್ರು ಅಂತಂದ್ರೆ, ಇನ್ನೂ ಕೆಲವರು ಜಾತಿ ಗಣತಿಯ ಮರುಸರ್ವೆ ಆಗ್ಲೇಬೇಕು ಎನ್ನುವಂತಹ ಒತ್ತಾಯವನ್ನ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನ ಸಮಾಜದಲ್ಲಿ ಆರ್ಥಿಕವಾಗಿ ಶಿಕ್ಷಣದಿಂದ ಮಾತ್ರ ಬದಲಾವಣೆ ಸಾಧ್ಯ. ಆರ್ಥಿಕವಾಗಿ ಬದಲಾಗಬೇಕು ಅಂದ್ರೆ ಸಮಾಜದಲ್ಲಿ ಶಿಕ್ಷಣವನ್ನ ಪಡಿಲೇಬೇಕಾಗತ್ತೆ. ಇನ್ನ ಈ ಒಂದು ಜಾತಿ ಗಣತಿ ಏನಿದೆ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಂತಹ ಒಂದು ಮೀಸಲಾತಿ, ಹಿಂದುಳಿದಂತಹ ವರ್ಗಗಳ ಒಂದು ದತ್ತಾಂಶಗಳ ದೋಷವನ್ನ ಸರಿಪಡಿಸಲು ಅವಕಾಶವನ್ನ ಕೂಡ ನೀಡಲಾಗಿರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹನುಮಂತ್ ದುರ್ಗದ್. ಎಸ್ ಹನುಮಂತ್ ದುರ್ಗದ್, ಈಗಾಗಲೇ ಸಚಿವ ಸಂಪುಟಕ್ಕೂ ಮುನ್ನ ಸಿಎಂ ಮತ್ತು ಡಿಸಿಎಂ ಅನೌಪಚಾರಿಕ ಚರ್ಚೆಯನ್ನ ಕೂಡ ಮಾಡಿದ್ದಾರೆ ಎನ್ನಲಾಗ್ತಾ ಇರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಏನೆಲ್ಲ ಅಪ್ಡೇಟ್ಸ್ ಇದೆ?
ಇಡೀ ರಾಜ್ಯ ರಾಜಕಾರಣದಿಂದ ಸೇರಿದಂತೆ ದೇಶದ ರಾಜಕಾರಣದಲ್ಲಿ ಬಹಳಷ್ಟು ಚರ್ಚೆಯನ್ನ ಹುಟ್ಟು ಹಾಕಿರುವಂತಹ ವಿಚಾರ ಅಂತಂದ ಹೇಳಿದ್ರೆ ಅದು ಜಾತಿ ಜನಗಣತಿಯ ವರದಿಯ ವಿಚಾರ. ಅದು ಕರ್ನಾಟಕದಲ್ಲಿ ಕಾಂತರಾಜ್ ವರದಿಯವರ ವಿಚಾರ ಆಗಿರ್ಬೋದು, ಮತ್ತೆ ಯಾವಾಗ ಕೇಂದ್ರ ಸರ್ಕಾರವೇ ಸ್ವತಃ ಜಾತಿ ಜನಗಣತಿಯನ್ನ ಮಾಡ್ತೀವಿ ಅನ್ನೋ ಘೋಷಣೆ ಮಾಡಿದ್ರು, ಅದು ರಾಜಕೀಯ ಸ್ವರೂಪ ಪಡೆದ ನಂತರದಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ತನ್ನ ಆಂತರಿಕವಾಗಿ ಪರ ವಿರೋಧದ ಚರ್ಚೆಗಳ ನಡುವೆಯೂ ಕೂಡ ಒಂದು ಪೊಲಿಟಿಕಲ್ ಮೂವ್ ಅನ್ನ ಯಾವ ರೀತಿ ಮಾಡಬೇಕು ಅನ್ನೋಂತ ಒಂದಷ್ಟು ಗೊಂದಲಗಳು ಇದ್ದಂತೆ ಕಾಣಿಸುತ್ತೆ. ಯಾಕಂತಂದ ಹೇಳಿದ್ರೆ ಕಳೆದ ಬಾರಿ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲಿ ಪ್ರಬಲ ಸಮುದಾಯಗಳಾದಂತಹ ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯದ ನಾಯಕರು ಸೇರಿದಂತೆ ಹಿಂದುಳಿದ ವರ್ಗಗಳ ಗುರುತಿಸಿಕೊಂಡಿರುವಂತಹ ಕೆಲ ಜಾತಿಗಳೆಲ್ಲವೂ ಕೂಡ ಆ ದತ್ತಾಂಶಗಳ ಕುರಿತು ಒಂದಷ್ಟು ಆಕ್ಷೇಪಣವನ್ನ ವ್ಯಕ್ತಪಡಿಸಿದ್ರು. ಆದಾಗ್ಯೂ ಕೂಡ ಈ ವರದಿಯನ್ನ ಜಾರಿ ಮಾಡಬೇಕು ಅನ್ನೋಂತ ಒತ್ತಾಯವೂ ಕೂಡ ಮುಂದುವರೆದಂತೆ ಕಾಣಿಸ್ತಾ ಇದೆ. ಅದರ ಜೊತೆಗೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಈ ಜಾತಿ ಜನಗಣತಿಯ ವರದಿಯ ಪರವಾಗಿರುವಂತಹ ಕಾರಣಕ್ಕಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದಷ್ಟು ಬಲ ಬಂದಂತ ಆಗಿದೆ. ಆದ್ರೆ ಇಲ್ಲಿ ಎಚ್ಚರಿಕೆ ಹೆಜ್ಜೆಯನ್ನ ಇಡಬೇಕು ಅನ್ನುವಂತ ಕಾರಣಕ್ಕಾಗಿ, ಯಾಕಂತಂದ್ರೆ ಪ್ರಬಲ ಸಮುದಾಯಗಳ ವಿರೋಧವನ್ನು ಕಟ್ಕೊಳ್ಬಾರ್ದು, ಅದರ ಜೊತೆಗೆ ಅದರಲ್ಲಿರುವಂತಹ ಗೊಂದಲಗಳೇನಿದಾವೆ ಆ ಗೊಂದಲ ದತ್ತಾಂಶಗಳ ಬಗ್ಗೆ ಮೂಡಿರುವಂತಹ ಗೊಂದಲಗಳನ್ನ ಸರಿಪಡಿಸಲಿಕ್ಕೆ ಲೋಕಲ್ ಬಾಡಿಗೆ ತಾಲೂಕು ದಂಡಾಧಿಕಾರಿಗಳಿಗೆ ಒಂದು ವಿಶೇಷ ಅಧಿಕಾರವನ್ನ ಕೊಡುವಂತ ಒಂದಷ್ಟು ತಂತ್ರಗಾರಿಕೆ ಮಾಡುವಂತದ್ದು, ಜೊತೆಗೆ ಉಪ ಸಮಿತಿಯನ್ನ ಮಾಡ್ಬೇಕಾ ಇಲ್ಲ ಅಂತಂದ ಹೇಳಿದ್ರೆ ಸಾರ್ವಜನಿಕವಾಗಿ ದತ್ತಾಂಶಗಳು ಚರ್ಚೆ ಆಗುವಂತ ರೀತಿಯಲ್ಲಿ ನೋಡ್ಕೊಳ್ಬೇಕಾ, ಇಲ್ಲ ಅಧಿವೇಶನವನ್ನ ಕರಿಬೇಕಾ, ಎಲ್ಲಾ ಅಂಶಗಳನ್ನ ಕುರಿತು ಚರ್ಚೆ ಮಾಡ್ಲಿಕ್ಕೆ ಏನ್ ಇಪ್ಪತ್ತೆರಡನೇ ತಾರೀಕಿಗೆ ಸಚಿವ ಸಂಪುಟ ಸಭೆ ಏನಿದೆ ಆ ಸಚಿವ ಸಂಪುಟ ಸಭೆಯಲ್ಲಿ ಗೊಂದಲ ಮಾಡಿಕೊಳ್ಳುವ ಬದಲಾಗಿ ನೀವು ಅದಕ್ಕೂ ಮುನ್ನವೇ ಸಿಎಂ Siddaramaiah, D C M D K Shivakumar ಅವರು ಸಭೆಯನ್ನ ಸೇರಿ ಒಂದು ಹಂತದ ಮಾತುಕತೆಯನ್ನ ನಡೆಸಿ ಅದಾದ ನಂತರದಲ್ಲಿ ನಿರ್ಧಾರವನ್ನ ಮಾಡೋಣ ಅನ್ನುವಂತ ಲೆಕ್ಕಾಚಾರದಲ್ಲಿ ಒಂದಷ್ಟು ಮಾಹಿತಿಗ ಲಭ್ಯ ಆಗ್ತಾ ಇರುವಂತದ್ದು Kavya.
Yes, thank you Hanumanth Durga, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಖತರ್ನಾಕ್ ಚಡ್ಡಿ ಗ್ಯಾಂಗ್ ಬಗ್ಗೆ ನೀವು ಕೇಳಿರಬಹುದು, ಬೆಡ್ಶೀಟ್ ಗ್ಯಾಂಗ್ ಬಗ್ಗೆಯೂ ಕೂಡ ಕೇಳಿರಬಹುದು. ಆದ್ರೆ ಇದೀಗ ಬೆಂಗಳೂರು ನಗರಕ್ಕೆ ಬೆತ್ತಲೆ ಗ್ಯಾಂಗ್ ಎಂಟ್ರಿ ಆಗಿದೆ. ಎಸ್, ಖತರ್ನಾಕ್ ಗ್ಯಾಂಗ್, ಖತರ್ನಾಕ್ ಚಡ್ಡಿ ಗ್ಯಾಂಗ್ ಆಯ್ತು, ಬೆಡ್ಶೀಟ್ ಗ್ಯಾಂಗ್ ಆಯ್ತು, ಇದೀಗ ಬೆಂಗಳೂರಿಗೆ ಎಂಟ್ರಿ ಆಗಿದೆ ಬೆತ್ತಲೆ ಗ್ಯಾಂಗ್. ಬೆತ್ತಲೆಯಾಗಿ ಬಂದು ಮೊಬೈಲ್ ಶಾಪ್ನಲ್ಲಿ ಕಳ್ಳತನವನ್ನ ಮಾಡಲಾಗಿದೆ. ಮುಖಕ್ಕೆ ಮಾಸ್ಕ್, ಕೈಯಲ್ಲಿ ಬ್ಯಾಟರಿ, ಬೆತ್ತಲೆ ದೇಹ. ಬೆತ್ತಲೆಯಾಗಿ ಬಂದು ರಾತ್ರಿ ಅಂಗಡಿಗೆ ನುಗ್ಗಿ ಎಂಬತ್ತೈದು ಮೊಬೈಲ್ಗಳನ್ನ ಎಗರಿಸಿದ್ದಾನೆ ಆಸಾಮಿಯೊಬ್ಬ. ಬೊಮ್ಮನಹಳ್ಳಿ ಠಾಣಾ ವ್ಯಾಪ್ತಿಯ ಹೊಂಗಸಂದ್ರದಲ್ಲಿ ನಡೆದಂತಹ ಘಟನೆ ಇದಾಗಿದೆ. ಗೋಡೆ ಕೊರೆದು ಮೊಬೈಲ್ ಶಾಪ್ ಒಳಗೆ ಕದಿಮ ಎಂಟ್ರಿ ಆಗಿದ್ದಾನೆ. ನಂತರ ಇಪ್ಪತ್ತೈದು ಲಕ್ಷ ಮೌಲ್ಯದ ಮೊಬೈಲ್ ಅನ್ನ ಎಗರಿಸಿದ ಖತರ್ನಾಕ್ ಕಳ್ಳ ಪರಾರಿಯಾಗಿರುವಂತದ್ದು ಬೊಮ್ಮನಹಳ್ಳಿ ಠಾಣಾ ವ್ಯಾಪ್ತಿಯ ಹೊಂಗಸಂದ್ರದಲ್ಲಿ. ಇನ್ನ ಮಧ್ಯರಾತ್ರಿ ಒಂದು ಮೂವತ್ತರಿಂದ ಮೂರು ಗಂಟೆ ಸುಮಾರು ಆಗಿರುವಂತದ್ದು. ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ಅಪೂರ್ವ ಕಳ್ಳತನ ಒಂದು ನಡೆದಿರುವಂತದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಇನ್ನ ಮೈ ಮೇಲೆ ಒಂದೇ ಒಂದು ಬಟ್ಟೆ ಇಲ್ಲ, ಕೇವಲ ಮುಖಕ್ಕೆ ಮಾಸ್ಕ್ ಅನ್ನ ಧರಿಸಿದ್ದಾನೆ, ಕೈಯಲ್ಲೊಂದು ಬ್ಯಾಟರಿ ಇಟ್ಕೊಂಡಿದ್ದಾನೆ. ಬೆತ್ತಲೆಯಾಗಿ ಮೊಬೈಲ್ ಶಾಪ್ಗೆ ನುಗ್ಗಿದಂತಹ ಕಳ್ಳ ಬರೋಬ್ಬರಿ ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಎಂಬತ್ತೈದು ಡಿಫರೆಂಟ್ ಬ್ರ್ಯಾಂಡ್ನ ಮೊಬೈಲ್ಗಳನ್ನ ಕದ್ದು ಪರಾರಿಯಾಗಿರುವಂತದ್ದು. ಲೋಕಾಯುಕ್ತ ದಾಳಿ ವೇಳೆ ಲಕ್ಷ ಲಕ್ಷ ಹಣ ಪತ್ತೆಯಾಗಿದೆ. ಲೋಕಾಯುಕ್ತ ದಾಳಿ ವೇಳೆ ಲಕ್ಷ ಲಕ್ಷ ಹಣ ಪತ್ತೆಯಾಗಿದೆ. ಎಸ್ಡಿಎ ಅನಂತ ಮನೆಯಲ್ಲಿ ಚಿನ್ನ ಹಾಗೆ ಎರಡು ಕೆಜಿ ಬೆಳ್ಳಿ ಪತ್ತೆಯಾಗಿರುವಂತದ್ದು. ಹೊಸಕೋಟೆ ತಾಲೂಕಿನ ಕಚೇರಿಯಲ್ಲಿ ಎಸ್ಡಿಎ ಆಗಿ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇದ್ದಂತಹ ಅನಂತ ಮನೆಯಲ್ಲಿ ಚಿನ್ನ ಹಾಗೂ ಎರಡು ಕೆಜಿ ಬೆಳ್ಳಿ ಪತ್ತೆಯಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯಲ್ಲಿ ಲೋಕಾಯುಕ್ತ ದಾಳಿಯನ್ನ ನಡೆಸಲಾಗಿರುವಂತದ್ದು. ಹನ್ನೊಂದು ಚಿನ್ನದ ಉಂಗುರ, ಎರಡು ಕೈಗಡಗ ಸೇರಿದಂತೆ ಆದಾಯಕ್ಕಿಂತ ಹೆಚ್ಚು ಆಸ್ತಿಯನ್ನ ಹೊಂದಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿ ಬಂದಿತ್ತು.
ಈ ಹಿನ್ನೆಲೆಯಲ್ಲಿ ಹೊಸಹಳ್ಳಿ ಗ್ರಾಮದ ಅನಂತ್ ಮನೆ ಮೇಲೆ ದಾಳಿಯನ್ನ ಕೂಡ ನಡೆಸಲಾಗಿತ್ತು. ಮನೆಯಲ್ಲಿ ಲೋಕಾಯುಕ್ತ ಟೀಮ್ನಿಂದ ಸರ್ಚ್ ಕೂಡ ಮಾಡಲಾಗ್ತಾ ಇದೆ, ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಈ ವೇಳೆ ಲೋಕಾಯುಕ್ತ ದಾಳಿಯಲ್ಲಿ ಲಕ್ಷ ಲಕ್ಷ ಹಣ ಪತ್ತೆಯಾಗಿರುವಂಥದ್ದು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆಯ ಒಂದು ದೃಶ್ಯಾವಳಿಗಳನ್ನ ನೀವು ಗಮನಿಸಬಹುದಾಗಿದೆ. ಬೆಳ್ಳಂಬೆಳಿಗ್ಗೆ ಭ್ರಷ್ಟರಿಗೆ ಲೋಕಾಯುಕ್ತ ಅಧಿಕಾರಿಗಳು ಶಾಕ್ ನೀಡಿದ್ದಾರೆ. ಬೆಂಗಳೂರು ಸೇರಿದಂತೆ ರಾಜ್ಯದ ವಿವಿಧೆಡೆ ರೇಡ್ ಅನ್ನ ಮಾಡಿದ್ದಾರೆ. ಇನ್ನು ಹೊಸಹಳ್ಳಿ ಗ್ರಾಮದ ಅನಂತ್ ಮನೆ ಮೇಲೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ಎಸ್ ಡಿ ಎ ಆಗಿ ಕೆಲಸವನ್ನ ನಿರ್ವಹಣೆ ಮಾಡ್ತಾ ಇದ್ರು ಅನಂತ್. ಇನ್ನು ಅವರ ಭವ್ಯವಾದಂತಹ ಬಂಗಲೆಯನ್ನ ನೋಡಬಹುದು. ಆ ಬಂಗಲೆಯೊಳಗೆ ಏನೆಲ್ಲ ಸಿಕ್ಕಿರಬಹುದು ಅಂತ ಗಮನಿಸ್ತಾ ಹೋಗೋದಾದ್ರೆ ಚಿನ್ನ ಸಿಕ್ಕಿದೆ, ಎರಡು ಕೆಜಿ ಬೆಳ್ಳಿ ಸಿಕ್ಕಿದೆ, ಹನ್ನೊಂದು ಉಂಗುರಗಳು ಕೂಡ ಪತ್ತೆಯಾಗಿರುವಂಥದ್ದು. ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ರು. ಇನ್ನ ಆದಾಯಕ್ಕಿಂತ ಹೆಚ್ಚು ಭ್ರಷ್ಟಾಚಾರದಲ್ಲೇ ಬದುಕ್ತಾ ಇದ್ರು ಎನ್ನುವಂತಹ ಆರೋಪಗಳು ಕೂಡ ಕೇಳಿ ಬಂದಿರುವಂತದ್ದು. ಹೀಗಾಗಿ ಮನೆ ಮೇಲೆ ರೇಡ್ ಮಾಡಲಾಗಿರುವಂತದ್ದು. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.